ಹಲೋ, ಎಲ್ಲರಿಗೂ ನಮಸ್ಕಾರ. ICC test team of the year 2024ನ್ನು announce ಮಾಡಿದ್ದಾರೆ. So ICC test team of the ಇಯರ್ನಲ್ಲಿ ಯಾರ್ಯಾರಿದ್ದಾರೆ, ಭಾರತದಿಂದ ಯಾರ್ಯಾರು ನಾಮಿನೇಟ್ ಇದ್ದಾರೆ ತಂಡದಲ್ಲಿ ಅಂತ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಾಪಟ್ ಅಂತ ಸ್ಟಾರ್ಟ್ ಮಾಡೋಣ. ICC men's test team of the year 2024 ನ ಟೀಮ್ನಲ್ಲಿ ಯಾರ್ಯಾರಿದ್ದಾರೆ, ಹಾಗೆಯೇ ಭಾರತದವರು ಯಾರ್ಯಾರಿದ್ದಾರೆ ಅಂತ ನೋಡೋಣ ಬನ್ನಿ. ಯಶಸ್ವಿ ಜೈಸ್ವಾಲ್, ಹಾಗೆಯೇ ಬೆನ್ ಡಕೆಟ್, Kane Williamson, Joe Root, Harry Brook, Kamindu Mendis, Ravindra Jadeja, Pat Cummins captain. Pat Cummins ಅವ್ರನ್ನ ಕ್ಯಾಪ್ಟನ್ ಆಗಿ ಆರಿಸಲಾಗಿದೆ. ಹಾಗೆಯೇ ಮ್ಯಾಟ್ ಹೆನ್ರಿ ಮತ್ತು ಜಸ್ಪ್ರೀತ್ ಬುಮ್ರಾ ಟೀಮ್ ಆಫ್ the ಇಯರ್ನಲ್ಲಿ ಇದ್ದಾರೆ. ಭಾರತದ ಪರವಾಗಿ ಯಶಸ್ವಿ ಜೈಸ್ವಾಲ್, ರವೀಂದ್ರ ಜಡೇಜಾ ಮತ್ತು ಜಸ್ಪ್ರೀತ್ ಬುಮ್ರಾ ಫೀಚರ್ ಆಗ್ತಾ ಇದ್ದಾರೆ. ಮೂರು ಜನ ಭಾರತದ ಆಟಗಾರರು ಫೀಚರ್ ಆಗ್ತಾ ಇದ್ದಾರೆ ICC test team of the ಇಯರ್ನಲ್ಲಿ. ಈ ಟೀಮ್ನಲ್ಲಿ ಮೂವರು ಭಾರತೀಯರಿದ್ದಾರೆ, ಹಾಗೆಯೇ ಮೂವರು ಇಂಗ್ಲೆಂಡ್ನ ಪ್ಲೇಯರ್ ಇದ್ದಾರೆ, ಹಾಗೆಯೇ ಒಬ್ಬ ಆಸೀಸ್ ಅಂದರೆ ಕ್ಯಾಪ್ಟನ್ ಪ್ಯಾಟ್ ಕಮಿನ್ಸ್ ಇದ್ದಾರೆ. ಅದು ಆ ಬಳಿಕ ನ್ಯೂಜಿಲೆಂಡ್ನ ಎರಡು ಪ್ಲೇಯರ್ಸ್, ಹಾಗೆಯೇ ಶ್ರೀಲಂಕಾದ ಒಬ್ಬ ಪ್ಲೇಯರ್ ಇದ್ದಾರೆ ಈ ಟೀಮ್ನಲ್ಲಿ. ಸೊ ಇದು ICC reveal ಮಾಡಿರೋ team of the year, test team of the year 2024. So ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. Thank you.